ಶ್ರೀರಾಮ ಸಮರ್ಥ. ಏಪ್ರಿಲ್ 10. ಶ್ರೀರಾಮನಿಗೆ ಸರ್ವಸ್ವ ಅರ್ಪಣವಾಗಬೇಕು. ನನ್ನ ಎಲ್ಲ ಸಂಬಂಧಿಕರೆಂದರೆ ಕೇವಲ ಶ್ರೀರಾಮನು. ಈ ಭಾವವನ್ನಿಟ್ಟುಕೊಂಡು ಹೋಗಬೇಕು ಅವನಿಗೆ ಶರಣು. ಈಗ ಕೇಳಿ ನನ್ನ ವಚನ, ಮನಸ್ಸಿನಿಂದ ಆಗಬೇಕು ರಾಮಾರ್ಪಣ. ನನ್ನ ಸಂಬಂಧಿಕರೆಲ್ಲ ಶ್ರೀರಾಮನೇ ಕೇವಲ. ಈ ಭಾವನೆಯಿಂದ ರಾಮನಿಗೆ ಶರಣು ಹೋಗಬೇಕು. ಭಗವಂತನೊಂದಿಗೆ ಅನನ್ಯರಾಗಬೇಕು. ಅವನೇ ಸಾಕ್ಷಾತ್ ಕೃಪಾಮೂರ್ತಿಯೆಂದರಿಯಬೇಕು. ರಾಮ, ಈಗ ಮಾಡುವುದೇನೂ ಉಳಿದಿಲ್ಲ ನನಗೆ, ನಾನೀಗ ಬಂದಿರುವೆ ಅನನ್ಯನಾಗಿ ಶರಣು ನಿನಗೆ. ಸುಖ ದುಃಖ ಕೊಡುವವನು ನಿಜವಾಗಿ ಇಲ್ಲ ಬೇರೊಬ್ಬನು. ಸ್ವೀಕರಿಸಿದಂತೆ ಕಲ್ಪನೆಯಿಂದ ಸುಖ ದುಃಖ ಅನುಭವಿಸುವೆವು ಮನಸ್ಸಿನಿಂದ. ಎಲ್ಲಿಯವರೆಗೂ ನಾನು ನನ್ನತನ, ಅಲ್ಲಿಯವರೆಗೆ ಇಲ್ಲ ಸಮಾಧಾನ. ಸಂಪೂರ್ಣ ಆಗಬೇಕು ರಾಮಾರ್ಪಣ. ಇದೇ ಉಪಾಯ ಹೇಳುವರು ಸಾಧುಜನ. ಹೇಗಾದರೂ ಆಗಬೇಕು ರಾಮಾರ್ಪಣ. ಆ ಮಾರ್ಗ ಹೇಳುವರು ಸಜ್ಜನ. ಪ್ರಯತ್ನದ ಹೊರತು ಇರಬಾರದು, ಫಲದಾಶೆ ಹೊಂದಿರಬಾರದು, ಮರೆಯಬಾರದು ಭಗವಂತನನ್ನು. ಕರ್ತವ್ಯ ದೃಷ್ಟಿಯಿಂದ ಮಾಡಬೇಕು ಕರ್ಮವನ್ನು. ಮೊದಲು ಇಟ್ಟುಕೊಳ್ಳಬೇಕು ಭಗವಂತನ ಅಧಿಷ್ಠಾನ, ಅಲ್ಲಿಂದಾಗಬೇಕು ಕರ್ತವ್ಯದ ಉಗಮಸ್ಥಾನ. ಅಖಂಡವಿರಬೇಕು ಅನುಸಂಧಾನ, ಅದರಿಂದ ಕರ್ಮವಾಗುವುದು ಸಹಜ ರಾಮಾರ್ಪಣ. ವೃತ್ತಿ ಅತ್ಯಂತ ಶಾಂತವಾಗಿಟ್ಟುಕೊಳ್ಳಬೇಕು. ಇದೇ ಸಂತರ ಮುಖ್ಯ ಲಕ್ಷಣವೆಂದು ತಿಳಿದುಕೊಳ್ಳಬೇಕು. ಸಂಭವಿಸುವುದೋ ಏನೇನು ರಾಮನ ಇಚ್ಛೆಯೆಂದು ತಿಳಿಯಬೇಕದನ್ನು. ಈ ರೀತಿ ಮಾಡಬೇಕು ಸಂಸಾರ, ಆದರೂ ಇರಬೇಕು ಅತ್ಯಂತ ಎಚ್ಚರ. ಶ್ರೀರಾಮನೇ ತ್ರಾತ ಎಂದು ತಿಳಿದು ಚಿತ್ತದಲ್ಲಿ ನಿರ್ಭಯರಾಗಿರಬೇಕು ವೃತ್ತಿಯಲ್ಲಿ. ದೊಡ್ಡ ಭಾಗ್ಯ ಉದಯವಾಯಿತು, ಮನೆಗೆ ಶ್ರೀರಾಮನ ಆಗಮನವಾಯಿತು. ನಾವೀಗ ರಾಮನವರಾಗಿ ಪ್ರಪಂಚ ವ್ಯವಹಾರ ಮಾಡಬೇಕು ಜೋಪಾನವಾಗಿ. ಮತ್ತೊಬ್ಬರ ದೋಷ ನೋಡಬಾರದು, ನಮ್ಮ ಹತ್ತಿರವೇ ಅದು ಇರುವುದು.
ದೇಹವಿರುವುದು ಪರತಂತ್ರ, ಮನಸ್ಸು ಭಗವಂತನಲ್ಲಿಡಬೇಕು ಸ್ವತಂತ್ರ. ಮನಸ್ಸಿನಿಂದ ಬಂಧಿತನಾದವನಿಗೆ ಪರತಂತ್ರವೆನಿಸುವುದು ಅವನಿಗೆ. ರಾಮಚರಣದಲ್ಲಿ ಶರಣಾದನು, ಯಾವುದೇ ಹಾನಿಯಿಲ್ಲ ಅವನಿಗಿನ್ನು. ಮಾಡಬೇಕು ಅಖಂಡ ನಾಮಸ್ಮರಣ, ಇರಬೇಕು ನೀತಿ ಧರ್ಮದ ಆಚರಣ. ಹೆಂಡತಿ ಮಕ್ಕಳು ಚಿಕ್ಕವರು ದೊಡ್ಡವರು, ರಾಮನನ್ನು ಬಿಡಬಾರದಿವರು. ಕಾಲವು ಅತ್ಯಂತ ಕಠಿಣವಾಯಿತು, ಬೇಗನೆ ಬುದ್ಧಿಭೇದವಾಯಿತು. ಕಾಯ್ದುಕೊಳ್ಳಬೇಕೀಗ ನಾವೆಲ್ಲರೂ, ಹೋಗಗೊಡದೆ ರಾಮನ ಹೊರತು ಕ್ಷಣವಾದರೂ. ನಡೆದಂತೆ ನಡೆಸಬೇಕು, ರಾಮನು ಇಟ್ಟಂತೆ ಇರಬೇಕು. ನನಗೆ ರಾಮನು ದೊರೆತನೆಂದು ತಿಳಿದವನು ಉಳಿಯಲಿಲ್ಲವನಿಗೆ ಮಾಡುವುದೇನು? ಶ್ರೀರಾಮನು ಇಟ್ಟ ಸ್ಥಿತಿಯಲ್ಲಿ ಸಮಾಧಾನ ಹೊಂದಬೇಕು. ಅದರಲ್ಲಿ ಮಾಡಬೇಕಾಗಿರುವುದು ಯಾವುದನ್ನು ರಾಮನು ಅದನ್ನು ಅವನು ಮಾಡುವನು. ಸದಾ ನನ್ನೊಂದಿಗೆ ವಾಸ ಹೊಂದಿರಬೇಕು, ಇದೇ ಹವ್ಯಾಸ. ಎಲ್ಲಿಗೂ ಹೋಗಬೇಕಾಗಿಲ್ಲ ಅವನು, ಮನೆಯಲ್ಲೇ ಭೇಟಿಯಾಗುವನು ರಾಮನು. ರಾಮ ಪಾದಾಂಬುಜ ಚಿಂತನ ಮಾಡುವವನಿಗಿಲ್ಲ ಯಮ ಬಂಧನ. ಸಂತರ ಸೇವೆ ಮಾಡಿದವನು ಮಹದ್ಭಾಗ್ಯ ಪಡೆದುಕೊಂಡನು. ಭಗವಂತನೊಬ್ಬನಿಗೆ ಶರಣಾದವನು ಅವನೇ ನಿಜವಾಗಿ ಧನ್ಯನು. ಸಂತರ ಇಚ್ಛೆಯಂತೆ ನಡೆಯುವುದರಿಂದ ಕಲ್ಯಾಣವು ನಿಶ್ಚಿತ ಅದರಿಂದ. ಇಂದಿನ ಮುಖ್ಯ ವಿಚಾರ, ಅಖಂಡವಿರಬೇಕು ಅನುಸಂಧಾನ, ಅದರಿಂದ ಕರ್ಮವಾಗುವುದು ಸಹಜ ರಾಮಾರ್ಪಣ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.